ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. 2024ನೇ ಇಸ್ವಿ ಮತ್ತು 2025ನೇ ಇಸ್ವಿಯ ರಾಶಿಯ ಅದೃಷ್ಟ ಯೋಗದಲ್ಲಿ ಕೊನೆಯ ರಾಶಿ ಮೀನರಾಶಿಗೆ ಆಗುವಂತಹ ಲಾಭ ಮತ್ತು ನಷ್ಟಗಳೇನು ಅಂತ ನೋಡಕ್ಕೆ ಹೋದಾಗ 2024ನೇ ಇಸ್ವಿ ಮೀನರಾಶಿಯವರಿಗೆ ಯಾವ ಯೋಗವನ್ನೂ ತಂದುಕೊಡಲಿಲ್ಲ. ಮಾರಕ ಶನಿ 12ನೇ ಮನೆಯಲ್ಲಿ ಶನಿ ಬಂದಂತಹ ಮೀನರಾಶಿಗೆ 7.5 ಆರಂಭದ ವರ್ಷ 2.5 ವರ್ಷಗಳಿಂದ ಅನುಭವಿಸುತ್ತಿರುವಂತಹ ಮೀನರಾಶಿ ಜೊತೆಯಲ್ಲಿ ಶತ್ರುಗ್ರಹನಾದಂತಹ ರಾಹುವಿನ ವಾಸದಿಂದ ಅತ್ಯಂತ ಸಂಕಷ್ಟವನ್ನು, ಅತ್ಯಂತ ಗೊಂದಲಮಯವಾದಂತಹ ವಾತಾವರಣಗಳನ್ನು, ಹಣಕಾಸಿನ ಅತ್ಯಂತ ನಷ್ಟವನ್ನು, ಕುಟುಂಬದಲ್ಲಿ ಕಲಹಗಳನ್ನು, ಅವಮಾನಗಳನ್ನು, ಅಪನಿಂದನೆಗಳನ್ನು ಅನುಭವಿಸಿದಂತಹ ಮೀನರಾಶಿ 7.5 2.5 ವರ್ಷಗಳನ್ನು ಮುಕ್ತಾಯಗೊಳಿಸಿ ಇನ್ನೆರಡು ವರ್ಷ 2.5 ವರ್ಷಗಳ ಮಧ್ಯಭಾಗದಲ್ಲಿರುವಂತಹ ಮೀನರಾಶಿ ಮಾರಕನಾಗಿರುವಂಥ ರಾಶಿಯ ರಾಹುವಿನ ಬದಲಾವಣೆಯನ್ನು ಕಂಡಿದೆ 2025ನೇ ಇಸ್ವಿಯಲ್ಲಿ. 2025ನೇ ಇಸ್ವಿಯಲ್ಲಿ 2024ಕ್ಕಿಂತಲೂ ಸಹ ಒಂದು ರೀತಿಯಾದಂತಹ ಸಮಸ್ಯೆಯಿಂದ ಸ್ವಲ್ಪ ಮಟ್ಟಿಗೆ ವಿಮುಕ್ತಿಯನ್ನು ಪಡೀತಾರೆ ಅವರು ಮೀನರಾಶಿಯವರು. 2.5 ವರ್ಷಗಳ ಶನಿದೋಷ ಪರಿಹಾರವಾಗಿದೆ. ಇನ್ನೂ 2 ವರ್ಷಗಳ ಕಾಲದ ಮಧ್ಯಮವಾದಂತಹ ಶನಿದೋಷ ನಿಮ್ಮಲ್ಲಿ ಜೊತೆಯಲ್ಲಿ ಕೂಡಿದೆ. ಅದರ ಜೊತೆಯಲ್ಲಿ ರಾಹು, ಅತ್ಯಂತ ಕ್ರೂರನಾದಂತಹ ರಾಹುವಿನ ಸ್ಥಾನ ಬದಲಾವಣೆಯಿಂದ ನಿಮಗೆ ಶತ್ರುಬಾಧೆ ನಿವಾರಣೆಯಾಗುತ್ತೆ. ಮಾಡುವಂಥ ಕೆಲಸದಲ್ಲಿ ಸಂಕಷ್ಟಗಳು ಅಡೆತಡೆಗಳಾಗ್ತಿದ್ದು ಕಡಿಮೆ ಆಗತ್ತೆ. ಮಿತ್ರನೂ ಸಹ ಶತ್ರು ಏನಿದ್ರು, ನೀವು ಮಿತ್ರರು ಶತ್ರುಗಳಾಗಿದ್ರಲ್ಲ, ಅದೇ ಶತ್ರುಗಳು ಇಂದು ಮಿತ್ರರಾಗುವಂತಹ ವಾತಾವರಣವನ್ನು ನಿರ್ಮಾಣವನ್ನು ಮಾಡಿಕೊಡುತ್ತೆ 2025 ಮೀನರಾಶಿಗೆ. ಮೀನರಾಶಿಗೆ ಈ ವರ್ಷ ಮಿಶ್ರ ಫಲವೇ ಕೂಡಿರುತ್ತೆ. 7.5 ಶನಿ ಜನ್ಮದಲ್ಲಿದೆ. ಜನ್ಮದಲ್ಲಿ ಶನಿ ಬಂದಾಗ ಕೋಪದ ವಾತಾವರಣ ಇರುತ್ತೆ. ಕೋಪದ ವಾತಾವರಣಗಳು ಬಂದಾಗ ದುಡುಕು ಸ್ವಭಾವಗಳು ಬರುತ್ತೆ. ದುಡುಕಿ ಮಾಡಿದಂಥ ಕೆಲಸದಲ್ಲಿ ನಷ್ಟಗಳು ಕಷ್ಟಗಳು ಎಲ್ಲವೂ ಅದರಲ್ಲಿ ಕೂಡ್ಕೊಳ್ಳುತ್ತೆ. ಈ ಮೀನರಾಶಿಯವರು ಸಹ ಈಗ 7.5 ಬಂದಿರುವುದರಿಂದ, ಜನ್ಮದಲ್ಲಿ ಶನಿಯೂ ಇರೋದ್ರಿಂದ ನೀವು ಸಹ ಹನುಮಂತನ ಧ್ಯಾನವನ್ನು ಮಾಡಿ. ಹನುಮಂತನ ಧ್ಯಾನವನ್ನು ಮೀನರಾಶಿಯವರು ಮಾಡಬೇಕು. ರಾಶಿ ಅಧಿಪತಿ ಬಂದು ಗುರು ಆಗಿದ್ದರೂ ಸಹ ನೀವು ಮಂತ್ರಾಲಯಕ್ಕೆ ಹೋದರೆ ಅಲ್ಲಿ ಪಂಚಮುಖಿ ಹನುಮಂತನನ್ನು ಮರೆಯೋದನ್ನು ಖಂಡಿತವಾಗಿ ಮರಿಬೇಡಿ.
ರಾಯರ ದರ್ಶನ ಹೆಂಗೆ ಮಾಡ್ತೀರೋ ಅಲ್ಲಿ ಪಕ್ಕದಲ್ಲಿರುವಂಥ ಪಂಚಮುಖಿ ಹನುಮಂತನನ್ನು ಅದೇ ಸಂದರ್ಭದಲ್ಲಿ ಮಾಡಿ ನಿಮಗಿರುವಂಥ ಶನಿದೋಷ, ರಾಶಿಧಿಪತಿವೆಂದು ಒಂದು ಇರುವಂತಹ ಗುರುವಿನ ಅನುಗ್ರಹ ಎರಡು ಏಕಕಾಲದಲ್ಲಿ ನಿಮಗೆ ಸಿಗುವಂತಹ ಅದೃಷ್ಟ ನಿಮಗೆ ಸಿಗುತ್ತೆ. ಆದರೂ ಸಹ ಹೊಸ ಹೊಸ ಕೆಲಸಗಳನ್ನು ಪ್ರಯತ್ನದಲ್ಲಿ ಕಡಿಮೆ ಪ್ರಯತ್ನವನ್ನು ಮಾಡಿ, ಹೊಸ ಕೆಲಸವನ್ನು ಪ್ರಯತ್ನವನ್ನು ಮಾಡೋಕ್ಕೆ ಹೋಗಬೇಡಿ ಜಾಸ್ತಿ. ಆದರೂ ಸಹ ನಿಮಗೆ ಸ್ನೇಹಿತ ವರ್ಗದಿಂದ ಒಂದು ರೀತಿಯ ಅವಮಾನವನ್ನು ಮಾಡಿದಂಥ ಸ್ನೇಹಿತರು, ಸಮಸ್ಯೆಯನ್ನು ತಂದುಕೊಟ್ಟಂಥ ಸ್ನೇಹಿತರು, ಅವರೆಲ್ಲರೂ ಬದಲಾವಣೆಗಳಾಗಿ ಹೊಸ ಸ್ನೇಹಿತರು ಸಿಗ್ಬೋದು. ಅಥವಾ ಅಂತಹ ಹೋದಂಥ ಸ್ನೇಹಿತರು ಮತ್ತೆ ನಿಮ್ಮ ಜೊತೆಯಲ್ಲಿ ಸ್ನೇಹವನ್ನು ಮತ್ತೆ ನಿಮ್ಮ ಜೊತೆಯಲ್ಲಿ ಮುಂದುವರಿಸ್ಬೋದು. ಅಂತಹ ವಾತಾವರಣಗಳಿಂದ ಕೂಡಿರುವಂಥದ್ದು ಮೀನರಾಶಿಯವರಿಗೆ 2025ನೇ ಇಸವಿ. ನಮಸ್ಕಾರ.